Hi, welcome to YoYo Kannada.
Garuda Express, an international courier service.
Happy new year plan ಜೊತೆ ಬಂದಿರೋ ಜಿಯೋ ಹವಾ ಅಷ್ಟಿಷ್ಟಲ್ಲ. ತುಂಬಾ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಗ್ರಾಹಕರನ್ನು ಪಡೆದ ರೆಕಾರ್ಡ್ ಜಿಯೋಕ್ಕಿದೆ. ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಉಚಿತ ಪಾವತಿ ನೀಡಿ ಗ್ರಾಹಕರ ಮನಸ್ಸನ್ನು ಗೆದ್ದ ಜಿಯೋ ಈಗ summer surprise ಆಫರ್ಗಳ ಜೊತೆ ನಮ್ಮ ಮುಂದಿದೆ. ಬನ್ನಿ ಅದರ ವಿವರಗಳನ್ನು ತಿಳ್ಕೊಳ್ಳೋಣ. ರಿಲಯನ್ಸ್ ಜಿಯೋ ಇನ್ಫೋಕಾಮ್ ಲಿಮಿಟೆಡ್ ಕೇವಲ ಒಂದು ತಿಂಗಳಲ್ಲಿ ಸುಮಾರು ಎಪ್ಪತ್ತೆರಡು ದಶಲಕ್ಷಗಳನ್ನ ರೀಚ್ ಆಗಿ ಈ ಸಂಖ್ಯೆ ಇನ್ನೂ ಮುಂದುವರಿಯುತ್ತಿದೆ. ಜಿಯೋ ಗ್ರಾಹಕರು jio prime ಸದಸ್ಯತ್ವ ಪಡೆದಿರುವುದಾಗಿ ಘೋಷಿಸಿದೆ. ಇದು ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಅವಧಿಯಲ್ಲಿ ಉಚಿತದಿಂದ ಪಾವತಿ ಸೇವೆಗೆ ಆಗಿರುವಂತಹ ಅತಿ ದೊಡ್ಡ ವಲಸೆಯಾಗಿದೆ. jio prime ಸದಸ್ಯತ್ವಕ್ಕಾಗಿ ಹಾಗೂ ಮೊದಲ ರೀಚಾರ್ಜ್ ಮಾಡುವುದಕ್ಕಾಗಿ ಅಭೂತಪೂರ್ವ ಬೇಡಿಕೆ ಬರುತ್ತಿರುವುದನ್ನು ಪರಿಗಣಿಸಿ ಜಿಯೋದ ಮೂರ್ನೂರದ ಮೂರು ರೂಪಾಯಿ ಹಾಗೂ ಇತರೆ ಪ್ಲಾನ್ಗಳನ್ನು ಖರೀದಿಸಲು ನೀಡಲಾಗಿದ್ದ ಗಡುವನ್ನು ಏಪ್ರಿಲ್ ಹದಿನೈದರವರೆಗೆ ವಿಸ್ತರಿಸಲಾಗಿದೆ. ಈ ವಿಸ್ತರಣೆಯು ಉಚಿತದಿಂದ ಪಾವತಿ ಸೇವೆಗೆ ವರ್ಗಾವಣೆಯಾಗುವ ಸಂದರ್ಭದಲ್ಲಿ ಉಂಟಾಗುವ ಸೇವಾ ತೊಡಕುಗಳಿಂದ ಮುಕ್ತವಾಗಲು ಗ್ರಾಹಕರಿಗೆ ನೆರವಾಗುತ್ತದೆ. ಬೇರೆ ಬೇರೆ ಕಾರಣಗಳಿಗಾಗಿ ಮಾರ್ಚ್ ಮೂವತ್ತೊಂದರೊಳಗೆ jio prime ಸದಸ್ಯತ್ವ ಪಡೆಯಲು ಸಾಧ್ಯವಾಗದ ಗ್ರಾಹಕರು ಇನ್ನು ಮುಂದೆಯೂ ಅಂದರೆ ಏಪ್ರಿಲ್ ಹದಿನೈದರವರೆಗೆ ತೊಂಬತ್ತೊಂಬತ್ತು ರೂಪಾಯಿ ಪಾವತಿಸಿ ಪ್ರೈಮ್ಗೆ ನೋಂದಣಿಯಾಗಬಹುದು ಹಾಗೂ ಜಿಯೋದ ಮೂರ್ನೂರ ಮೂರು ರೂಪಾಯಿ ಹಾಗೂ ಇತರೆ ಪ್ಲಾನ್ಗಳನ್ನು ಖರೀದಿಸಬಹುದಾಗಿದೆ. ಹೊಸ ಯೋಜನೆ jio prime ಸದಸ್ಯರಿಗಾಗಿ ಜಿಯೋ ಇದೀಗ ಹೊಸ ಜಿಯೋ ಬೇಸಿಗೆಯ ಅಚ್ಚರಿಯನ್ನು ಘೋಷಿಸಿದೆ. ಏಪ್ರಿಲ್ ಹದಿನೈದರೊಳಗೆ ಜಿಯೋದ ಮೂರ್ನೂರ ಮೂರು ರೂಪಾಯಿಗಳ ಪ್ಲಾನ್ ಅಥವಾ ಅಧಿಕ ಮೊತ್ತದ ಬೇರೆ ಪ್ಲಾನ್ ಬಳಸಿ ತನ್ನ ಮೊದಲ ಪಾವತಿ ರೀಚಾರ್ಜ್ ಮಾಡುವ ಪ್ರತಿಯೊಬ್ಬ jio prime ಸದಸ್ಯನಿಗೂ ಮೊದಲ ಮೂರು ತಿಂಗಳ ಸೇವೆಯನ್ನು ಉಚಿತವಾಗಿ ನೀಡಲಾಗುವುದು. jio prime ಸದಸ್ಯರಿಗೆ ನೀಡಲಾಗುವ ಹಲವು ಅಚ್ಚರಿಗಳಲ್ಲಿ ಈ ಜಿಯೋ ಬೇಸಗೆಯ ಅಚ್ಚರಿ ಮೊದಲನೆಯದು. ಜಿಯೋ ಸೇವೆಗೆ ವರ್ಗಾವಣೆಗೊಂಡರೂ ತಮ್ಮ ಪ್ರಸ್ತುತ ಮೊಬೈಲ್ ಸಂಖ್ಯೆಯನ್ನೇ ಉಳಿಸಿಕೊಳ್ಳುವ ಮೊಬೈಲ್ ನಂಬರ್ ಪೋರ್ಟಬಿಲಿಟಿ ಸೌಲಭ್ಯವು ದೇಶಾದ್ಯಂತ ಎಲ್ಲ ಗ್ರಾಹಕರಿಗೂ ಲಭ್ಯವಿದೆ. ಲಕ್ಷಾಂತರ ಗ್ರಾಹಕರು ಈಗಾಗಲೇ ಈ ಸೌಲಭ್ಯವನ್ನು ಬಳಸಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗೆ ಜಿಯೋದ ಇಂಟರ್ನ್ಯಾಷನಲ್ ರೋಮಿಂಗ್ ಸೇವೆಯು ವಿಶ್ವಾದ್ಯಂತ ಲಭ್ಯವಿದೆ. ಅಲ್ಲದೆ ಇದು ಇಡೀ ಇಂಡಸ್ಟ್ರಿಯಲ್ಲೇ ಅತ್ಯುತ್ತಮ ವಾಯ್ಸ್ ಮತ್ತು ಡೇಟಾ ದರವನ್ನು ಹೊಂದಿದೆ. ಈ ರೀತಿಯಾಗಿ ಜಿಯೋ ನಮಗೆ summer ಸ್ಪೆಷಲ್ ಆಫರ್ನ ನೀಡ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.